ಜ್ಞಾನದ ಊಟ ಉಂಡು ಸ್ವಚ್ಛಾಗಿ ತೊಳೆದಿಡು ತಾಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ. ಸಾಯ ಬ್ಯಾಡೋ ಅಡಮೋಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ. ಸಾಯ ಬ್ಯಾಡೋ ಅಡಮೋಟ.
ಎಂತ ಒಂದು ಸ್ವಚ್ಛಾಗಿ ತೊಳೆದಡ ತಾಟ, ಎಂತ ಒಂದು ಸ್ವಚ್ಛಾಗಿ ತೊಳೆದಿಡು ತಾಟ, ಬಿಟ್ಟು ಮನಿ ಮಾಟ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಹಾಯ ಬ್ಯಾಡು ಅಡಮೋಟ. ಬಿಟ್ಟು ಮನಿ ಮಠ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಹಾಯ ಬ್ಯಾಡು ಅಡಮೋಟ.
ಎಂತಾದೋ ಜ್ಞಾನದ ಊಟ ಉಂಡು ಸ್ವಚ್ಛಾಗಿ ತೊಳೆದಿಡು ತಾಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ. ಸಾಯ ಬ್ಯಾಡೋ ಅಡಮೋಟ.
ಅಡಮೋಟ
ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ. ಸಾಯ ಬ್ಯಾಡೋ ಅಡಮೋಟ.
ಎಂತ ಉಂಡ ಸ್ವಚ್ಛಾಗಿ ತೊಳೆದರ ತೋಟ, ಎಂತ ಸ್ವಚ್ಛಾಗಿ ತೊಳೆದಡ ತೋಟ, ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಾಯ ಬ್ಯಾಡು ಅಡ ಮೋಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಾಯ ಬ್ಯಾಡು ಅಡ ಮೋಟ.
ಏ ಸುಗಂಧ ಪುಷ್ಪದ ತೋಟ ನಮಗ ಕಲಸ್ಯಾದ ಭಕ್ತಿಯ ಪಾಠ.
ಪಾಟ
ಏ ಮುಮ್ಮೆಟ್ಟ ಮೂಲ ಪೀಠ ತಂದೆ ಅಮ್ಮಗೆ ಕುಂತ ನೆಲಗಟ್ಟ. ಅದಕ್ಕ ಅಂದಾರ ಮೋರೋರ ಭಟ್ಟ ಮುತ್ತ ಭಕ್ತರ ಮ್ಯಾಲ ನೆದರೆಟ್ಟ.
ಅರ್ಕಂದಾರ ಮೋರರ ಬೆಟ್ಟ ಮುತ್ತ ಹತ್ತಾರ ಮೇಲನದರಟ್ಟ.
ಅದಕ್ಕ ಅಂದಾರ ಮೋರೋರ ಭಟ್ಟ ಮುತ್ತ ಭಕ್ತರ ಮ್ಯಾಲ ನೆದರೆಟ್ಟ. ಏ ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ, ಸಾಯ ಬ್ಯಾಡೋ ಅಡಮೋಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ವಟ ವಟ, ಸಾಯ ಬ್ಯಾಡೋ ಅಡಮೋಟ.
ಬ್ಯಾಡು ಎಂತ
ಅಣ್ಣವ್ರ ಸೌಂಡ್ ಇಡ್ರಿ.
ಉಂಡ ಸ್ವಚ್ಛಾಗಿ ತೊಳೆದಡ ತೋಟ,
ಆ ಸೌಂಡ್ ಕಡಿಮೆ ಆಯ್ತ್ರಣ್ಣ, ಸೌಂಡ್ ಆಗಳ ಇದೆ ಕರೆಕ್ಟ್ ಐತ್ರ.
ಎಂತಾದ ಉಂಡ ಸ್ವಚ್ಛಾಗಿ ತೊಳೆದಡ ತೋಟ,
ಹಾಲು ಹಾಲು
ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಾಯ ಬ್ಯಾಡು ಅಡ ಮೋಟ.
ಹಾಲು.
ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡು ಒಟ್ಟು ಒಟ್ಟ, ಸಾಯ ಬ್ಯಾಡು ಅಡ ಮೋಟ.
ನಡು ಊರಾಗ ನೆನದಾಳ ತಾಯಿ ಹಿರಮಣ್ಣೂರ ಎಲ್ಲಮ್ಮಯೇ. ನಡು ಊರಾಗ ನೆನದಾಳ ತಾಯೇ ಹಿರಮಣ್ಣೂರದೆಲ್ಲಮ್ಮಯೇ. ಮಹಾಮಾಯೇ ಎಲ್ಲಮ್ಮಯೇ ಭಕ್ತರ ನಾನೇ ಕಾಯೇ. ಮಹಾಮಾಯೇ ಎಲ್ಲಮ್ಮಯೇ ಭಕ್ತರನ ನೀ ಕಾಯೇ.
ನಡುವೂರಾಗ ನೆನದಾಳ ಹಿರಸಂಡೂರ ಎಲ್ಲಮ್ಮಯೇ ನಡು ನೀರಾಗ ನೆಲದ ಹಿರಮಂಡೂರ ಎಲ್ಲಮ್ಮಯೇ
ಏ ಹೇ
ಮಾಮಯೇ ಎಲ್ಲಮ್ಮಯೇ ಭಕ್ತರ ನಾನೇ ಕಾಯೇ ಮಾಮಯೇ ಎಲ್ಲಮ್ಮಯೇ ಭಕ್ತರ ನಾನೇ ಕಾಯೇ.
ಏ ಮಾದೇವ ಕೈಲಾಸ ಭೆಟ್ಟ ಸರ್ವ ಸಾಹಿತ್ಯ ಕೊಟ್ಟು ಕೈ ಮೋಟ.
ಮೊಟ್ಟ
ಏ ಬರ್ತೇನೆಂದು ಭಾಷೆ ಕೊಟ್ಟ ಹೊಳ್ಳಿ ನೋಡ್ಬೇಡ ಆ ತೋರ ಪಟ್ಟ. ಶಿವ ಶಿವ ಪುರಕ ಬಂದು ಕಾಲೆಟ್ಟ ಗೊಬ್ಬರ ಡಿಗ್ಗಾಯ್ತು ಬಂಗಾರದ ಹೊಟ್ಟ.
ಶಿವ ಶಿವಪುರ್ಕ ಬಂದು ಕಾಲಟ್ಟ ಒಬ್ಬ ಕೈತ ಬಂಗಾರದ ಹೊಟ್ಟ.
ಶಿವ ಶಿವ ಪುರಕ ಬಂದು ಕಾಲೆಟ್ಟ ಗೊಬ್ಬರ ಡಿಗ್ಗಾಯ್ತು ಬಂಗಾರದ ಹೊಟ್ಟ. ಏ ಬಿಟ್ಟು ಮನಿ ಮಠ ಬಿಟ್ಟು ಮನಿ ಮಠ ಹತ್ತ ಬ್ಯಾಡ ಒಟ್ಟ ಒಟ್ಟ ಸಾಯ ಬ್ಯಾಡೋ ಅಡ ಮೋಟ.
ವಟ ಮೋಟ
ಬಿಟ್ಟು ಮನಿ ಮಠ ಹತ್ತ ಬ್ಯಾಡ ಒಟ್ಟ ಒಟ್ಟ ಸಾಯ ಬ್ಯಾಡೋ ಅಡ ಮೋಟ.
ಆ ಏ ಹಂತಾದ ಒಂದು ಸ್ವಚ್ಛಾಗಿ ತೊಳೆದಡ ತಾಟ ಎಂತಾದ ಒಂದು ಸ್ವಚ್ಛಾಗಿ ತೊಳೆದಡ ತಾಟ ಬಿಟ್ಟು ಮಾಡಬೇಡ ಹತ್ತ ಬ್ಯಾಡ ಒಟ್ಟು ಒಟ ಸಾಯ ಬ್ಯಾಡೋ ಅಣಮೋಟ. ಬಿಟ್ಟು ಮಾಡಬೇಡ ಹತ್ತ ಬ್ಯಾಡ ಒಟ್ಟು ಒಟ ಸಾಯ ಬ್ಯಾಡೋ ಅಣಮೋಟ.
ಏ ಅಮ್ಮಗೆ ನಂದ ಪಟ್ಟ ಹೆಂಗ
ಹೆಂಗ ಹೊಡ್ತಿ? ಹಾ, ಅಮ್ಮೋಗಿ ಆನಂದ ಪಟ್ಟ
ಮುಂದ
ಮುಂದಾದ್ರ ನಿನಗೆ ಬಿಟ್ಟ
ಬರ್ತಿ ಬಾರಕ್ಕ ಇಳದಾನೋ ಬೆಟ್ಟ.
ಬೆಟ್ಟ. ಹಾ,
ನೀನು ಸ ಏನೋ ಅಂತಾರಲ್ಲ, ಯಾರ ಕೈಯಾಗಾರ ಮೈಕ್ ಕೊಟ್ಟು,
ಹೌದೌದು. ಹಾ, ಹೌದೌದು.
ಹೌದಿಲ್ಲ? ಹೆಂಗ ಕೇಳ.
ಹಾ, ಹೇಳಿ ಬಾ.
ಅಮ್ಮಗೆ ನಂದ ಪಟ್ಟ ಬರ್ತಿ ಬಾರಕ್ಕ ಎಳದಾನೋ ಬೆಟ್ಟ.
ಆ ಬೆಟ್ಟ
ಏ ಗುರುನಾಮ ಬಲದಿಂದ ದಿಟ್ಟ ಪುಂಡ ಪುಕ್ಕರಿಗೆ ಹಾಕಿದ ಮಟ್ಟ. ಗುರುವಿನ ಸೇವಕ ಶಿಸ್ತಾಗಿ ಹೊಂಟ, ಸೀತ ಬಿಂದಿಗೆ ಹಿಡದನ ಕಂಠ.
ಗುರುವಿನ ಸೇವಾಕ ಶಿಸ್ತಾಗಿ ಹೊಂಟ, ಸೀತ ಬಿಂದಿಗೆ ಹಿಡದನ ಕಂಠ.
ಗುರುವಿನ ಸೇವಕ ಶಿಸ್ತಾಗಿ ಹೊಂಟ, ಸೀತ ಬಿಂದಿಗೆ ಹಿಡದನ ಕಂಠ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡ ಅಡ ಮೋಟ.
ಮೋಟ.
ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡ ಅಡಮೋಟ.
ಏ ಎಂತಾದ ಊಟ, ಊಟ ಸ್ವಚ್ಛಾಗಿ ತೊಳೆದೆಡು ತಾಟ. ಎಂತಾದ ಊಟ, ಊಟ ಸ್ವಚ್ಛಾಗಿ ತೊಳೆದೆಡು ತಾಟ. ಬಿಟ್ಟು ಮಾಡಿ ಬಾಟ ಹಚ್ಚ ಬ್ಯಾಡ ವಾಟ ವಾಟ, ಸಾಯ ಬ್ಯಾಡೋ ಅಡಮೋಟ. ಬಿಟ್ಟು ಮಾಡಿ ಬಾಟ ಹಚ್ಚ ಬ್ಯಾಡ ವಾಟ ವಾಟ, ಸಾಯ ಬ್ಯಾಡೋ ಅಡಮೋಟ.
ಕಲ್ಲು ತಿಂದಂಗ ಉಳಿಯ ಪೆಟ್ಟ, ಸುದ್ದ ಮೂರುತಿಯಾಗೋದ ಕಷ್ಟ. ನಗರಾಯ ಗೌಡನ ಬಡತನ ಕೆಟ್ಟ, ತೆಲಗಿ ಸುತ್ತಿದ ಹರಕದ ಪೇಟ. ಮಗಳು ಪದ್ಮವ್ವ ಮಾಡಲೆಲ್ಲ ಲೇಟ, ತೆಗೆದು ನೋಡಳ ಹಿತ್ತಲದ ಗೇಟ.
ಮಗಳು ಪದಮವ್ವ ಮಾಡಲಿಲ್ಲ ಲೇಟ, ತೆರೆದು ನೋಡಾಳ ಹಿತ್ತಲ ಗೇಟ.
ಮಗಳು ಪದ್ಮವ್ವ ಮಾಡಲೆಲ್ಲ ಲೇಟ, ತೆಗೆದು ನೋಡ್ಯಾಳ ಹಿತ್ತಲದ ಗೇಟ. ಏ ಬಿಟ್ಟು ಮನಿ ಮಠ, ಬಿಟ್ಟು ಮನಿ ಮಠ, ಬಿಟ್ಟು ಮನಿ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಹಾಯ ಬ್ಯಾಡ ಅಡಮೋಟ.
ಅಡಮೋಟ.
ಬಿಟ್ಟು ಮನಿ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡ ಅಡಮೋಟ.
ಬ್ಯಾಡ ವಾಟ ವಾಟ. ಎಂತಾದ ಊಟ, ಒಂದು ಸ್ವಚ್ಛಾಗಿ ತೊಳೆದಿಡು ತಾಟ. ಎಂತಾದ ಊಟ, ಒಂದು ಸ್ವಚ್ಛಾಗಿ ತೊಳೆದಿಡು ತಾಟ.
ಏ ಹೇ
ಬಿಟ್ಟು ಮಾಡಿ ಬಾಟ ಹಚ್ಚ ಬ್ಯಾಡ ವಾಟ ವಾಟ, ಸಾಯ ಬ್ಯಾಡೋ ಅಡಮೋಟ, ಬಿಟ್ಟು ಮನೆ ಮಠ
ಮನಿ ಮಠ ಹತ್ತ ಬೇಡ ಓಟ ಓಟ.
ಸಾಯ ಬ್ಯಾಡೋ ಅಡಮೋಟ.
ಏ ಇಂಗಳಿಗೂರ ನಂದು. ಹೆಂಗ
ಹೆಂಗ್ರಿವಾ?
ಏನಾಗುತ್ತದ?
ಹೆಂಗಾಗ್ತದ ಮಾತ?
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿ ಗೌಡ್ತಿ?
ಯಾಕೆ ಒಂದು ಮಾತು ಹೇಳ್ಬೇಕ ಅದ ನಮ್ಮ ಅಣ್ಣನ ಬಳಗದವ್ರಿಗೆ.
ಏನು ಹೇಳ್ಬೇಕಿದ್ರಿ ಗೌಡ್ತೀರ ಅಣ್ಣ ತಮ್ಮರ ಬಳಗಕ್ಕ?
ಅವ್ರದ್ದು ಏನದಪ್ಪ ಅಪೇಕ್ಷೆಪ್ಪ ಅಂತ ಕೇಳಿದ್ರ,
ಏನಾದ್ರಿ ಗೌಡ್ತಿ?
ಅವರು ಗಾಡಿ ಕಡೆ ಬರ್ತಾರ, ಚಾ ಕೊಡ್ತಾರ, ಚೋಡ ತಿನ್ರಂತಾರ, ಮ್ಯಾಲ ಎಕ್ಕ ವಾಟಿಕ ಶಾಂಪೂ ಅಂತಾರ.
ಹೌದು, ವಾಟಿಕ ಅಂತೇಳಿ ನಿಮ್ ಕೊಳ್ಳಾಗ ವಾಟಿಕ ಹಾಕ್ಯಾರ ಗೌಡ್ತಿ. ನಿನಗ ಹಾಕೋದೇ ನನಗ ಹಾಕ್ಯಾರ, ನನಗೆ ಹಿಗ್ಗ ಹಾಕೈತಿ, ನನಗೆ ಬಣ್ಣ ಪಣ್ಣ ಹಚ್ತಾರ, ಒಗದ್ ಹಾಕ್ತಾಳ ನಾನು ಹೆಂಡ್ತಿ.
ಯಾಕೋ
ಮತ್ತ ನಾನು ಹೇಳ್ತಿ ನನಗೆ ಅರಿಬೇರೆ ಸ್ವಚ್ಛ ಮಾಡ್ತಾಳ.
ಹಿಂಗಂದಿ
ನೀವು ಅರೇ ಬಣ್ಣನ ಹಚ್ಕೊಳ್ಳಿಲ್ಲ, ನಿಮ್ಗೆ ಹಾಕ್ಯಾರ, ನಾ ಹೆಂಗ ಹಾಡಿ ವಾಟಿಕ?
ಹಿಂಗಂದಿ?
ಹಾ
ಅದಕ್ಕೆ ನಮ್ಮ ಅಣ್ಣಾಜಿ ಅವರು ನನಗೊಂದು ಮಾತು ಹೇಳ್ಯಾರ, ತಂಗಿ ನೀ ಇದು ಹಾಡೋದಲ್ಲ ಅಂತೇಳಿ.
ಹೌದು.
ಅಣ್ಣ ನಮ್ಮ ಅಣ್ಣನ ಮಾತು ಮೀರಿ ಹಾಡ್ದೆಪ್ಪ ಅಂತ ಕೇಳಿದ್ರ ಏನಾಗುತ್ತದ?
ಹಾ ಹಾ ತಂಗಿ ಮತ್ತ ಹುಚ್ಚದ ಹುಡುಗಿತ್ತಾರ.
ಇದಾಗತ್ತದ.
ಹೌದೌದು.
ಆ ಇಲ್ಲ ಅಣ್ಣಗ ನೀವು ಹೇಳ್ಕೊತೀನಿ ನಾ ಹಾಡಂದ್ರ ಹಾಡ್ತೀನಿ. ಯಾಕಪ್ಪ ಅಂತ ಕೇಳ್ರಿ, ಅಣ್ಣನ ಹೇಳ್ದಂಗ ಕೇಳ್ತೀನಿ ಅಂತೇಳಿ ಅಣ್ಣಗ ಈಗ ಹೇಳಿದ್ದಾಗೆ ಅದ,
ಯಾಕ್ರಿ? ಹೌದ್ ಹೌದು, ಕೇಳಿರಿ ಅವ್ವ, ಮಾತು ಕೊಟ್ರಿ.
ಹೌದಿಲ್ಲ? ಈಗ ಹಾಡೋದು ತಪ್ಪಾಗ್ತದ.
ಹೌದು, ಹೆಂಗ್ ಮಾಡೋಣ ಅಣ್ಣ?
ಇಲ್ಲಿ ಅಕ್ಕ ನಾ ಭೂತಾಳ ಅಣ್ಣವ್ರಿಗೆ ನಾ ಹೇಳ್ಕೊತೀನಿ, ನೀವು ಹಾಡ್ರಪ್ಪ ಅಂತ ಎಲ್ಲ ನಮಗ್ ಕೂತವ್ರು ಹೇಳೋದ್ರ,
ಹಾ, ಕೂತವ್ರ ಆ ಕಡೆಯವ್ರು ಹೇಳಲ್ರಿ ಹಿರೇ ಮನುಷ್ಯರು. ಅವ್ರಿಗೆ ವಾಟಿಕೆ ಶಾಂಪು ಅಂದ್ರೆ ಗೊತ್ತಿಲ್ಲ. ಆಗಿನ ಕಾಲದಾಗ ಅವ್ರಿಗೆ ಖರ್ಚು
ಏ ಈಗ ಬಾಳ ಜಾಬದಿದಾರೋ ನಮ್ಮ ಕಾಕ, ಜವಾರಿ ಮಾಲದವು
ಆಗ ಅಲ್ರಿ, ಆಗಿನ ಕಾಲದಾಗ ಖರ್ಚಿಕಾಯಿ ಬಡ್ಡಿತ್ತು ನಮ್ಮ ಅಪ್ಪರಿಗೆ. ಈಗ ನಮಗ್ ಬಂದಾವ ಶಾಂಪು.
ಅಲ್ಲ. ಇದು ಈ ಕಡೆ ಏನು ನಾವು ಅದೇ ನೋಡು ಹ್ಯಾಬ್ರೆಡ್ ಅವ್ರು ನಮ್ಮ ಅಪ್ಪಾಜಿಗಳು ಏನು ಅದಾರ ನೋಡವ್ರು,
ಓ ಹೌದು, ಅವ್ರ ತಾಕತ್ತೆ ಬೇರೆ, ನಮ್ಮ ತಾಕತ್ತೆ ಬೇರೆ.
ಜವಾರಿ ಮಾಲ್ ಇದ್ದಂಗ ನಮ್ಮ ಅಪ್ಪಾಜಿ ಅವರು, ಹೌದಿಲ್ಲ?
ಹೌದು ಹೌದು ಹೌದು.
ಹೆಂಗ ಮಾಡೋದದ
ಹೆಂಗ್ರಿ ಹೆಬ್ರೇಡ್ ಮಾಡೋದೇನು? ಏ ಕುಡ್ಸ ಹುಡುಗ, ನಿಂದು ಅದೇ.
ಕಾಕಾಗಳು?
ಹೌದು ಹೌದು ಹೌದು
ಹೌದು ಕಾಕ, ನಮ್ಮ ಮಾಯಿ ಮುಂದೆ ಹೋಗಿ ಹಾಡ್ತೆಪ್ಪ ಹಿಂಗ, ನೀ ಹಾಡ್ತಂದ್ರ ನಾ ಹಾಡ್ತೀನಿ,
ಹೌದು ಹೌದು, ಹಾಡ್ತಂತ್ರಿ ಕಾಕ.
ಹೌದಿಲ್ಲ?
ಹಾ, ಹೆಂಗ?
ಈಗ ಹೆಂಗದ? ಮತ್ತ ನಮ್ಮ ಅಣ್ಣಾಜಿ ಅವರು ತಪ್ಪು ತಿಳ್ಕೊಬಾರ್ದು, ತಂಗಿ ನೀ ಅಣ್ಣನ ಆಜ್ಞೆ ಒಳಗ ನಡಿತೀನಂತ ಹೇಳ್ತಿ, ಮತ್ತ ಹಾಡ್ತೇನ ಬೇಡ.
ಹಾ,
ನಮ್ಮ ಕಾಕ ಅವ್ರು ಕೇಳ್ಯಾರ, ನಮ್ಮ ಅಣ್ಣಾಜಿ ಅವ್ರಿಗೆ ವಿನಂತಿ ಮಾಡ್ಕೊಂಡು ಹಾಡೋದದ,
ಅಲ್ರಿ ಗೌಡ್ತಿ ಅಣ್ಣ ತ ಹಾ ಅಲ್ಲಲ್ರಿ, ಬರಾಬರಿ ಅಣ್ಣ ತಂಗಿದು ಇಬ್ರದೇ ಒಂದೇ ಮನಸ್ಸದ. ಇಲ್ಲಿ ನಮ್ಮ ಕಾಕಾಗಳು ವಯಸ್ಸಾದ್ರೂ ವಾಟಿಕ ಬೇಕಾಗ್ಯದ.
ಹೌದು. ಇರ್ಲಿ, ಯಾಕಪ್ಪ ಅಂತ ಕೇಳ, ಮುಂದಿನ ಸಂಧಿಗೆ ಬಂದು ಹೆಣ್ಣು ಮಕ್ಕಳ ಮೇಲೆ ಹಾಡೋದದ ಯಾವ್ದದ?
ಖರ್ಚಿಗೆ ಬಡ್ಡಿ ಈಗ ಹೇಳ್ತಾರೆ ಅವ್ರು, ಐದಕ್ಕೆ ಹೇಳ್ತಾರೆ ಗೌಡ್ತಿ.
ಓ ನನ್ನ ತಾಯವ್ವ ಜಗದ ಜನನಿ ನೀನವ್ವ.
ನೀವು ಎತ್ತ ಕುಂದ್ರೆ ನಮ್ಮವ್ವ.
ಭೂಮಿ ತೂಕದ ತಾಯಿ ನೀ ನನ್ನ ಹಡದವ್ವ.
ಹಾ ಹಾ ಭೂಮಿ ತೂಕದ ತಾಯಿ ಇನ್ನೊಂದೆಡ ಕಬುದಿ ಹೊಚ್ಕೋಯವ್ವ.
ಏ
ಓಹೋ, ಯಾಕ್ರಿ ಗೌಡ್ತಿ?
ಎಟ್ಟರೆ ಕಾಡಾಕತ್ತೀವೋ ಕೋಡಿ.
ಮತ್ತೆ ಹೇಳಲಾಗ್ಯಾರ ಗೌಡ್ತಿ, ಆಗ ಹಿಡಿದು ನೋಡ್ತೈತಿ.
ನೀ ಏನಾರ ಮಾತಾಡಕರೆ ಇದು ಹೊಲ ಅದ, ಇದು ತೋಟದ, ಮೊದಲು ಲಕ್ಷ ಇಟ್ಕೋ, ಕಲ್ಲುಗಳೆಲ್ಲ ಸುತ್ತಮುತ್ತ ಅದಾವು.
ಹೌದು, ತಾಯಿ ಹೊಡೆದ್ರ ಆಗೋದೇನು? ಅದೇನ್ ದೊಡ್ಡದು ಹೊಡಿತಾಳ, ಇವತ್ತು ಹೊಡಿತಾಳ ಮತ್ತೆ ನಾಳೆ ಬರ್ತಾಳ.
ಯವ್ವ ಹೊಡಿದ್ ಹೊಡಿತೀರಿ, ನಮ್ಮ ಅಣ್ಣಗ ನನ್ನ ಮುಂದೆ ಹೊಡಿಬ್ಯಾಡ್ರಿ, ಎಲ್ಲಾರ ಹೋಗಿ ಮರಿ ಕರ್ಕೊಂಡು ಹೋಗಿ ಮೆತ್ತಗೆ ಹೊಡಿರಿ, ನಮ್ಮ ಗಾಡ್ಯಾಗ ಹಾಕಿ ಕಳಸ್ರಿ.
ಬೇಕಾದಲ್ಲಿ ಹೊಡಿಲಿ ಗೌಡ್ತಿ, ಬೇಕಾದಲ್ಲಿ ಹೊಡಿಲಿ, ಮತ್ತ ಮರ್ದಿನ ತಾಯಿ ಉಡಿದಾಗ ಬಿಡ್ಲಾರ ಕರ್ಮಿದ ಕರಿನ ಹಾಟ್ಯಾಗ.
ಏ ಇರ್ಲಿ, ಈ ಚಾಳದಾಟಿ ಹೆಂಗದ ಕೇಳು.
ಓ ಹೆಂಗ? ಹಾ
ನಾ ಏನ ಮಾಡೇನಿ ಕೆಡಕ, ನನ್ನ ಯಾಕ ಮಾಡಿದ ಕೊಡಕ. ನಾ ಏನ ಮಾಡೇನಿ ಕೆಡಕ, ನನ್ನ ಯಾಕ ಮಾಡಿದ ಕೊಡಕ. ನನ್ನಂತ ಹುಡುಗ ನನ್ನಂತ ಹುಡುಗ ಸಿಗೋದಲ್ಲ ನಿನಗ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗೋದಲ್ಲ ನಿನಗ, ಹೋಗ ಬ್ಯಾಡ ಹುಡುಕಾಕ. ಇದು ಏನು ಚಾಲದಾಟಿ. ನಮ್ಮ ಅಣ್ಣಾಜಿಯವರು ಹೇಳಿದ್ರು, ತಂಗಿನ ಒಂದು ವರ್ಷದ ಹಿಂದಿಂದ ಹಾಡ ಹಾಡಾಕತ್ತೀರಿ, ಇನ್ನ ಹಿಂದ ಬಾಳ ಉಳದಾಳ ನಮ್ಮ ತಂಗಿ.
ಹೌದು ಹೌದು. ನಮ್ಮ ತಂಗಿ ಸಾಹಿತ್ಯ ಅವರಲ್ರಿ ಸರ್, ನೀವು ಸಾಹಿತ್ಯಗಾರದ್ರಿ, ಹೆಚ್ಚು ಕಮ್ಮಿ ಆಗ್ಬೋದು.
ಹೆಮ್ಮೆ ಆದ ನನಗ, ಹೌದಿಲ್ಲ?
ಹೌದು ಹೌದು ಹೌದು.
ಈಗ ಯಾವ್ಯಾವ ಬಂದವ ಹಾಡೋದು ಬೇಡ, ಬರೀ ಲಿಸ್ಟ್ ಹೇಳೋದದ ಹೊಸದು.
ಯಾವದ್ರಿ ಬಾ?
ನೀ ನನ್ನ ಪಾತರಗಿತ್ತಿ,
ಹೌದು ಹೌದು.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ,
ಹಾ, ಏನ ನಿನ್ನ ಬಣ್ಣ ಹೆಂಗಿವ?
ಹೆಂಗ ಕೇಳು.
ಆ ಹೇಳ್ರಿ.
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ, ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅನತಿದಿರನ್ನ ಕೋಲಾರದ ಮೇನ. ಏ ಮುತ್ತಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡೆ ಬೇಡಕೆ, ನಿಂತಾಳ ಕಡೆ ಬೇಡಕೆ, ವಾಲೇಜ ಮಾಡಿ ಗಡಬಡ ಮಾಡಿ ಬರತಾಳ ನನ್ನ ಹುಡಕೆ, ಬರತಾಳ ನನ್ನ ಹುಡಕೆ. ಏ ಕರಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರ ಸಾಲಿಗೋಗತಾರ ದನ ಕಾಯೋದಕ್ಕ, ದನ ಕಾಯೋದಕ್ಕ.
ಈ ಚಾಲಿನೊಳಗ ಈಗ ಹೊಸದಾಗಿ ಕ್ಯಾಲಿ ಬರ್ದೇವಿ, ಇನ್ನ ಅದನ್ನ ಮುಂದಿನ ಇದಕ್ಕೆ ಹಾಡೋದಾದ.
ಹೌದಾ? ಹೌದಾ? ಹಾ
ಈಗಲ್ಲೋ
ಹಾ ಹಾ
ಮುಂದಿನ ಸಂದಿಗೆ ಬ್ಯಾಡ, ಹಗಲಿ ಕಾರ್ಯಕ್ರಮ ಆದಲ್ಲ ಅಂಕಲಿಗೆ ಗ್ರಾಮಕ್ಕ, ಅಲ್ಲಿ ಹೋಗಿ ಹಾಡೋದಾದ.
ಹಾ ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ ನಮ್ಮ ಅಣ್ಣಾಜಿ ಅವರು ಇದೊಂದು ಲಾಸ್ಟ್ ಹೇಳೋದ, ಲಿಸ್ಟ್ ಹೇಳಿದ್ರ ಭಾಳ ಆಗತ್ತದ.
ಹೆಂಗ್ರಿ ಬಾ? ಹಾ ಹೌದು ಹೌದು.
ವಾಟ್ ಏನದ, ನೀನನ್ನ ಪಾತ್ರಗಿತ್ತಿ ಆಯ್ತು, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತೀನಿ ಆಯ್ತು, ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಆಯ್ತು, ಮತ್ತ್ಯಾವದು
ಹಾ ವಾಟಿಕ.
ಹೆಂಗ ಕೇಳ. ಇದೊಂದು ಲಾಸ್ಟ್ ಹಾಡಿ ಲಾಸ್ಟ್ ನುಡಿ ಹಾಡೋದ.
ಹಾ ಹೇಳ್ರಿ ಬಾ. ಹಾ ಹಾ
ವಾಟಿಕ ಶಾಂಪು ಹಚ್ಚಿ ಗೊತ್ತಾಳ ಏನ ಚಂದ ನರತಾವ ಕೂದಲ, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತಾವ ಕೂದಲ, ನಾ ಬರತೇನಂತ ತೆರದ ಎಟ್ಟಿದ್ಲ ಅವಳ ಮನೆಯ ಬಾಗಿಲ, ಅವಳ ಮನೆಯ ಬಾಗಿಲ.
ಮೊದಲ
ಯಾಕೋ ಇರ್ಲಿ, ಯಾಕಪ್ಪ ಕೇಳ, ಬಹಳ ಹಾಡಿ ಭಾಳ ಹೇಳಿ ದೈವಕ್ಕೆ ವಾಜ ಆಗೋದು ಬೇಡ.
ಹೌದು ಹೌದು.
ಮುಂದಿನ ಸಂದಿಗೆ ಮಂತ ಹೊಸ ಹೊಸವು ಯಾವ್ಯಾವ ಬಂದಾವನ ಅದು ತಂದಿನಿ ಬುಲೋರ,
ನಮ್ಮ ಸರ್ ಕೇಳ್ಕೊಂಡು ಹತ್
ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೌದಾ?
ಇನ್ನ ಭಾಳ ಅದಾವು, ಮುಂದಿನ ಸಂದಿಗೆ ಹಾಡೋದದ.
ಹಾ ಹಾ ಹೇಳ್ರಿ ಚಾಲ ದಾಟಿ ಹೆಂಗ?
ಈಗ ಚಾಲದಟ್ಟಿ ಹೆಂಗ ಕೇಳ. ಹಾ, ನಡುವೂರಾಗ ನನದಾಳ ತಾಯೇ ಹಿರಮಣ್ಣೂರ ಎಲ್ಲಮ್ಮಯೇ, ನಡುವೂರಾಗ ನನದಾಳ ತಾಯೇ ಹಿರಮಣ್ಣೂರ ಎಲ್ಲಮ್ಮಯೇ, ಮಹಾಮಯೇ ಮಹಾಮಯೇ ಎಲ್ಲಮ್ಮಯೇ ಭಕ್ತರ ನಾನೇ ಕಾಯೇ, ಮಹಾಮಯೇ ಎಲ್ಲಮ್ಮಯೇ ಭಕ್ತರ ನಾನೇ ಕಾಯೇ.
ಕಾಯೇ ಎಂದಾದ ಉಂಡು ಸಾಕ್ಷಾಗಿ ತೊಳೆದಿಡು ತೋಟ, ಎಂತಾದ ಉಂಡು ಸಾಕ್ಷಾಗಿ ತೊಳೆದಿಡು ತೋಟ, ಬಿಟ್ಟು ಮಾಡಿ ಮಾಟ ಹಚ್ಚ ಬ್ಯಾಡ ಒಟ್ ಒಟ, ಸಾಯ ಬ್ಯಾಡೋ ಅಡ ಮೋಟ, ಬಿಟ್ಟು ಮಾಡಿ ಮಾಟ ಹಚ್ಚ ಬ್ಯಾಡ ಒಟ್ ಒಟ, ಸಾಯ ಬ್ಯಾಡೋ ಅಡ ಮೋಟ.
ಏ ಇಂಗಳಿಗೂರ ನಂದು ಐತಪ್ಪ ಇಂಡಿಯ ರೂಟ, ಏ ಹಳ್ಳದ ದಂಡಿಯ ಮ್ಯಾಲ ಅಮ್ಮಗೆ ಗಂಡ ಮ್ಯಾಟ, ಕೆಂಚಣ ಮಾಸ್ತಾರ ಕವಿ ಬರೆದು ಕೊಟ್ಟ ಎರೆ ಎಳ್ದಂಗ ಮುಮ್ಮೆಟ್ಟ ಬೆಟ್ಟ.
ಮೆಟ್ಟ ಕೆತ್ತಡ ಮಸ್ತಾನ ಕೈ ಬರ್ದ ಕೊಟ್ಟ, ಎರಿ ಇಳದಂಗ ಮುಮ್ಮೆಟ್ಟ ಬೆಟ್ಟ.
ಕೆಂಚಣ ಮಾಸ್ತಾರ ಕವಿ ಬರೆದು ಕೊಟ್ಟ, ಯಾರೇ ಎಳದಂಗ ಕಂಡಳದ ಘಾಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡು ಅಡಮೋಟ. ಬಿಟ್ಟು ಮನೆ ಮಠ ಹಚ್ಚ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡು ಅಡಮೋಟ.
ಏ ಎಂತ ಉಂಡು ಸ್ವಚ್ಛಾಗಿ ತೊಳೆದಿಡು ತಾಟ. ಎಂತ
ಊಟ ಒಂದು ಸ್ವಚ್ಛಾಗಿ ತೊಳೆದೆಡ
ತಾಟ ಬಿಟ್ಟು ಮಾಡಿ ಮಾಟ ಹತ್ತ ಬ್ಯಾಡ what ವಾಟ, ಸಾಯ ಬ್ಯಾಡೋ ಅಡಮೋಟ. ಬಿಟ್ಟು ಮಾಡಿ ಮಾಟ ಹತ್ತ ಬ್ಯಾಡ what ವಾಟ, ಸಾಯ ಬ್ಯಾಡೋ ಅಡಮೋಟ.
ಏ ಇಂಗಳಿಗೂರ ನಂದು ಐತಪ್ಪ ಇಂಡಿಯ ರೂಟ. ಆ ಏ ಹಳ್ಳದ ದಂಡಿಯ ಮ್ಯಾಲ ಅಮ್ಮಗೆ ಗಂಡ ಮ್ಯಾಟ. ಕೆಂಚಣ ಮಾಸ್ತಾರ ಕವಿ ಬರೆದು ಕೊಟ್ಟ, ಯಾರು ಎಳದಂಗ ಮುಮ್ಮೆಟ್ಟದ ಬೆಟ್ಟ.
ಕನ್ನಡ ಮಸ್ತಾನ ಕೈ ಬರೆದು ಕೊಟ್ಟ, ಏರಿ ಇಳ್ದಂಗ ಮುಮ್ಮೆಟ್ಟ ಬೆಟ್ಟ.
ಕೆಂಚಣ ಮಾಸ್ತಾರ ಕವಿ ಬರೆದು ಕೊಟ್ಟ, ಯಾರು ಎಳದಂಗ ಕಂಡಳದ ಘಾಟ.
ಏ ಏ ಏ ಏ
ಬಿಟ್ಟು ಮನಿ ಮಠ ಬಿಟ್ಟು ಮನಿ ಮಠ ಹತ್ತ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡ ಅಡ ಮೊಟ್ಟ.
ಆಹಾ ಆಹಾ
ಬಿಟ್ಟು ಮನಿ ಮಠ ಹತ್ತ ಬ್ಯಾಡ ಒಟ್ಟ ಒಟ್ಟ, ಸಾಯ ಬ್ಯಾಡ ಅಡ ಮೊಟ್ಟ.
ಏ ಏ
ಏ ಎಂತ ಊಟ ಉಂಡು ಸ್ವಚ್ಛಾಗಿ ತೊಳೆದಿಡು ತಾಟ. ಎಂತ
ಊಟ ಒಂದು ಸ್ವಚ್ಛಾಗಿ ತೊಳೆದೆಡ
ತೊಳೆದಿಡು ತಾಟ ಬಿಟ್ಟು ಮಾಡಿ ಮಾಟ ಹತ್ತ ಬ್ಯಾಡ what ವಾಟ, ಸಾಯ ಬ್ಯಾಡೋ ಅಡಮೋಟ. ಬಿಟ್ಟು ಮಾಡಿ ಮಾಟ ಹತ್ತ ಬ್ಯಾಡ what ವಾಟ, ಸಾಯ ಬ್ಯಾಡೋ ಅಡಮೋಟ.
ಕೊಟ್ಟಿ ಸಂಸಾರ ಬಿಟ್ಟನೆ ಬಾರ, ಕೊಟ್ಟಿ ಸಂಸಾರ ಬಿಟ್ಟನೆ ಬಾರ. ಎಷ್ಟಿದ್ದರ್ ಏ ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ನಿರ್ಧಾರ
ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಕೊಟ್ಟೆ ಸಂಸಾರ
ಕೊಟ್ಟಿ ಸಂಸಾರ ಬಿಟ್ಟನೆ ಬಾರ, ಕೊಟ್ಟಿ ಸಂಸಾರ ಬಿಟ್ಟನೆ ಬಾರ.
ಎಷ್ಟಿದ್ದರಂದು ದಿನ ಹೋಗುತ್ತ ನಿರ್ಧಾರ.
ಎಷ್ಟಿದ್ದರೊಂದು ದಿನ ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ದಿನ
ಹೋಗೋದು ನಿರ್ಧಾರ, ಹೋಗೋದು ನಿರ್ಧಾರ.
ಆ.